ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ, ಅದರ ಜೊತೆಗೆ ಮತ್ತೊಂದು ಪ್ರಮುಖವಾದ ವಿಚಾರ, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕಡ್ಡಾಯನ, ಈ ಎರಡು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಬರೋಣ. ಹಾಗಿದ್ದಲ್ಲಿ ತಡ ಏಕೆ, ಬನ್ನಿ ನೋಡೋಣ C E T twenty twenty four. ವೀಕ್ಷಕರೇ, ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ. ಅದರ ಜೊತೆಗೆ ಶಿಕ್ಷಕರ ನೇಮಕಾತಿ ಕುರಿತು ಸಂಪೂರ್ಣ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಸರ್ ಅವರು ಹೇಳಿರುವ ಪ್ರಕಾರ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಗೆ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನು ನೀಡಲಾಗಿದೆ. ಅನುಮೋದನೆ ಸಿಕ್ಕ ಮೇಲೆ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಯಲ್ಲಿ ಎರಡು ಸಾವಿರ ಐದುನೂರು ಶಿಕ್ಷಕರ ನೇಮಕಾತಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಆಗುತ್ತೆ. ಉಳಿದಂತಹ ಏಳು ಸಾವಿರದ ಐದುನೂರು ಪೋಸ್ಟ್ಗಳಲ್ಲಿ G P S T R, ಅದರ ಜೊತೆಗೆ ಪ್ರೈಮರಿ ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಇರುತ್ತೆ ಅಥವಾ ಇರಲ್ಲ, ಇದರ ಬಗ್ಗೆಯೂ ಕೂಡ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಹಾಗಿದ್ದಲ್ಲಿ ಮೊದಲನೇದಾಗಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿ ಇ ಟಿ ಕುರಿತು ಮಾಹಿತಿ, ಸಿ ಇ ಟಿ ಅಂಕಗಳು ಮಾತ್ರ ಪರಿಗಣಿಸಿ ಅನ್ನೋದರ ಬಗ್ಗೆಯೂ ಕೂಡ ಬಹಳಷ್ಟು ಶಿಕ್ಷಕ ಆಕಾಂಕ್ಷಿಗಳು ಕೇಳ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಅದರ ಜೊತೆಗೆ ಬಹಳಷ್ಟು ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ಮನವಿ ಪತ್ರಗಳನ್ನು ಸಲ್ಲಿಸ್ತಾ ಇದ್ದಾರೆ. ಮೆರಿಟ್ ಲಿಸ್ಟ್ಗೋಸ್ಕರ ಸಿ ಇ ಟಿ ಅಂಕ ಮಾತ್ರ ಪರಿಗಣನೆ ಮಾಡಿ, because year wise, semester wise examination ಏನು ಡಿಫ್ರೆನ್ಸ್ ಇದೆ ಅದರ ಪ್ರಕಾರ ಪರ್ಸಂಟೇಜ್ ವೇರಿಯೇಷನ್ ಆಗುತ್ತೆ. ಹಾಗಾಗಿ ಸಿ ಇ ಟಿ ಅಂಕಗಳು ಮಾತ್ರ ಪರಿಗಣನೆಗೆ ತೆಗೆದುಕೊಳ್ಳಬೇಕು ಅನ್ನೋದರ ಬಗ್ಗೆ ಶಿಕ್ಷಕ ಆಕಾಂಕ್ಷಿಗಳ ಮನವಿಯಾಗಿರುತ್ತೆ. ವೀಕ್ಷಕರೇ, ಏಳು ಸಾವಿರದ ಐದುನೂರು ಪೋಸ್ಟ್ಗಳಲ್ಲಿ G P S T R ಮತ್ತು ಪ್ರೈಮರಿ ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಇರುತ್ತೆ ಅಥವಾ ಇಲ್ಲ? ರೀಸೆಂಟಾಗಿ ನಡೆದಿರುವ ವಿಧಾನಸಭೆ ಅಧಿವೇಶನದಲ್ಲಿ ಮಾನ್ಯ ಶಿಕ್ಷಣ ಸಚಿವರು ನೀಡಿರುವ ಲಿಖಿತ ಉತ್ತರಗಳಲ್ಲಿ ಸದಸ್ಯರು ಕೇಳಿರುವ ಪ್ರಶ್ನೆಗಳಿಗೆ ಶಿಕ್ಷಕರ ಕೊರತೆ ಇರುವುದು ಸರ್ಕಾರಕ್ಕ ಸರ್ಕಾರದ ಗಮನಕ್ಕೆ ಬಂದಿದೆಯಾ ಅಥವಾ ಇಲ್ಲ ಅನ್ನೋದ್ರ ಬಗ್ಗೆ ಕೇಳಿದ ಪ್ರಶ್ನೆಗೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರುವ ಪ್ರಕಾರ ಆದಷ್ಟು ಬೇಗ ನಾವು ಶಿಕ್ಷಕರ ನೇಮಕಾತಿಯನ್ನು ಮಾಡ್ತೀವಿ, ಅತಿಥಿ ಶಿಕ್ಷಕರನ್ನು ಅಪಾಯಿಂಟ್ ಮಾಡಿದ್ದೇವೆ. ಸೊ ಹಾಗಾಗಿ ಆದಷ್ಟು ಬೇಗ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ನಾವು ಮಾಡ್ತೀವಿ ಅನ್ನೋದರ ಬಗ್ಗೆ ಭರವಸೆಯನ್ನು ನೀಡಿದ್ದಾರೆ ಅಧಿವೇಶನದಲ್ಲಿ. ಸೊ ಹಾಗಿದ್ದಲ್ಲಿ ಪ್ರೌಢಶಾಲಾ ಶಿಕ್ಷಕರ ಎರಡು ಸಾವಿರದ ಐದುನೂರು ಶಿಕ್ಷಕರ ನೇಮಕಾತಿಗೆ ಟಿ ಇ ಟಿ ಕಡ್ಡಾಯ ಮಾಡ್ತಾರಾ ಅನ್ನೋದು ಪ್ರಶ್ನೆ. As for ರೀಸೆಂಟಾಗಿ ಬಂದಿರುವ ಇನ್ಫಾರ್ಮೇಷನ್ ಪ್ರಕಾರ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಏನಿದೆ, ಆ ಒಂದು ನೇಮಕಾತಿಯ ಮೊದಲು ಟಿ ಇ ಟಿಯನ್ನು ಕಂಡಕ್ಟ್ ಮಾಡಬೇಕಾಗುತ್ತೆ, ಪ್ರೌಢಶಾಲಾ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ. ಬಟ್ ಇನ್ನೂ ಕೂಡ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಟಿ ಇ ಟಿ ಕಡ್ಡಾಯ. I think may be ಈ ಒಂದು ಎರಡು ಸಾವಿರದ ಐದುನೂರು ಪೋಸ್ಟ್ಗಳಿಗೆ ಮಾಡುವುದಿಲ್ಲ ಅನ್ನೋದ್ರ ಬಗ್ಗೆ ಒಂದು ಹೋಪ್ ಇದೆ. ಸೊ ಟಿ ಇ ಟಿ ಕೇಳುವುದಿಲ್ಲ, but G P S T R ಮತ್ತು ಪಿ ಎಸ್ ಟಿಗೆ compulsory T E T exam ನೀವು ಕ್ವಾಲಿಫೈ ಆಗಿರಲೇಬೇಕು. ಟಿ ಇ ಟಿ ಅಥವಾ ಸೆಂಟ್ರಲ್ ಟಿ ಇ ಟಿ ಈ ಕ್ವಾಲಿಫ್ ಈ ಎಕ್ಸಾಮಿನೇಷನ್ ನೀವು ಕ್ವಾಲಿಫೈ ಆದರೆ ಪಿ ಎಸ್ ಟಿ ಮತ್ತು G P S T R apply ಮಾಡಬೇಕಾಗುತ್ತೆ. ಪ್ರೌಢಶಾಲೆಗೆ ಇನ್ನೂ ಕೂಡ ಟಿ ಇ ಟಿ ಕೇಳ್ತಾ ಇಲ್ಲ. I think may be ಎರಡು ಸಾವಿರದ ಐದುನೂರು ಪೋಸ್ಟ್ಗಳನ್ನು ರಿಕ್ರೂಟ್ಮೆಂಟ್ ಮಾಡ್ತಾರೆ. ಕಾಂಪಿಟೇಷನ್ ಲೆವೆಲ್ ಬಹಳನೇ ಹೈ ಆಗಿರುತ್ತೆ ವೀಕ್ಷಕರೇ. ಲಾಸ್ಟ್ ಇಯರ್ ಲಾಸ್ಟ್ ಇನ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು G P S T R recruitment ಮಾಡಿದ್ದಾರೆ, ಕಾಂಪಿಟೇಷನ್ ಲೆವೆಲ್ ನೀವು ಕೂಡ ನೋಡಿದ್ದೀರಾ. ಸೊ ಹಾಗಾಗಿ ನೀವು ನಿಮ್ಮ ಪ್ರಿಪ್ರೇಷನ್ಸ್ಗಳನ್ನು ಈಗಿಂದೇನೆ ಸ್ಟಾರ್ಟ್ ಮಾಡಿ. ಆ್ಯಂಡ್ ಸಿ ಇ ಟಿ ಅಂಕಗಳ ಮಾತ್ರ ಪರಿಗಣನೆ ಕುರಿತು ಮನವಿ ಪತ್ರಗಳನ್ನು ಶಿಕ್ಷಕ ಆಕಾಂಕ್ಷಿಗಳು ಸಲ್ಲಿಸ್ತಾ ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ನೋಡೋಣ ಏನಾಗುತ್ತೆ ಅಂತ ಮುಂದೆ. ಬಟ್ ನೀವು ನಿಮ್ಮ ಪ್ರಿಪ್ರೇಷನನ್ನು ಮಾಡಿ, ಆದಷ್ಟು ಬೇಗ ರಿಕ್ರೂಟ್ಮೆಂಟ್ ನೋಟಿಫಿಕೇಷನ್ ಬರುತ್ತೆ. I think recent two days back ಕೂಡ ನೀವು ನೋಡಿದ್ದೀರಾ, ಹೈಸ್ಕೂಲ್ ಪ್ರಮೋಷನ್ಸ್ಗೆ ಫಿಫ್ಟಿ ಪರ್ಸೆಂಟ್ ಪ್ರಮೋಷನ್ ಏನಿದೆ, ಫಿಫ್ಟಿ ಪರ್ಸೆಂಟ್ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಇರುತ್ತೆ, ಫಿಫ್ಟಿ ಪರ್ಸೆಂಟ್ ಪ್ರಮೋಷನ್ ಮೇಲೆ ಇರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಗೆಜೆಟ್ ಬಂದಿದೆ. ಸೊ ಹಾಗಾಗಿ H S T R recruitment ಆಗುತ್ತೆ ಖಂಡಿತ. ಆ ಒಂದು ಫಿಫ್ಟಿ ಪರ್ಸೆಂಟ್ ಪ್ರಮೋಷನಲ್ಲಿ ಪ್ರೈಮರಿ ಸ್ಕೂಲ್ ಟೀಚರ್ಗೆ ಫಿಫ್ಟಿ ಪರ್ಸೆಂಟ್ ಇದೆ, ಜಿ ಪಿ ಎಸ್ ಟಿ ಆರ್ಗೆ ಥರ್ಟಿ ಪರ್ಸೆಂಟ್, ಉಳಿದ ವೃಂದದವರಿಗೆ ಪರ್ಸೆಂಟೇಜ್ ಟೂ ತ್ರೀ ಈ ಥರ ಇದೆ. ಸೊ ಹಾಗಾಗಿ ಆದಷ್ಟು ಬೇಗ ರಿಕ್ರೂಟ್ಮೆಂಟ್ ಆಗುತ್ತೆ. ನಿಮ್ಮ ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ನಲ್ಲಿ ಕೇಳಿ. ಇದೇ ಥರ ಮಾಹಿತಿಗೋಸ್ಕರ ವೀಕ್ಷಕರೇ like, share and subscribe. Thank you.